ಸಾಮ್ರಾಟ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Divya_vasantha. ರಾಜ್ಯದಲ್ಲಿ ಜಾತಿ ಜ್ವಾಲೆ ಭುಗಿಲೆದ್ದಿದೆ. ಈ ಜಾತಿ ಗಣತಿ 10 ವರ್ಷಗಳಿಂದ ಮಾಡಿದ್ದು, ಜಾತಿ ಗಣತಿಯಲ್ಲಿ ಸಮೀಕ್ಷೆ ಮಾಡಿದವರು ಎಲ್ಲರ ಮನೆಗೆ ಹೋಗಿಲ್ಲ. ಈ ವರದಿಯು ವೈಜ್ಞಾನಿಕವಾಗಿ ಆಗಿಲ್ಲ. ಇದು ಸಿದ್ದರಾಮಯ್ಯನವರು ಹೇಳಿ ಮಾಡಿಸಿರುವ ವರದಿ ಎಂದು ವಿರೋಧ ಪಕ್ಷದ ನಾಯಕರು ಹೇಳ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲೇ ಜಾತಿ ಗಣತಿ ಬಗ್ಗೆ ಪರ ವಿರೋಧ ಚರ್ಚೆಯಾಗ್ತಿದೆ. ಕಾಂಗ್ರೆಸ್ನ ಪ್ರಬಲ ಸಮುದಾಯದ ಮುಖಂಡರು ಕೂಡ ವಿರೋಧವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಇದರಿಂದ ಕ್ಯಾಬಿನೆಟ್ ಇಬ್ಬಾಗವಾಗುವ ಸಾಧ್ಯತೆ ಕೂಡ ಇದೆ. ಇನ್ನು ಜನಸಾಮಾನ್ಯರು ಸರ್ಕಾರದ ಜಾತಿ ಗಣತಿ ಚರ್ಚೆ ಬಗ್ಗೆ ಏನ್ ಹೇಳ್ತಾರೆ?
ಎಲ್ಲ ಮಾಡಿದ್ರೆ ಎಲ್ಲರೂ ಇವಾಗ ಇವ್ರಿಗೆ ಮಾಡಬೇಕು, ಇಲ್ಲ ಇವರು ಗೌಡ್ರಿಗೆ ಮಾಡಬೇಕು, ಈ ಕಡೆ ಎಲ್ಲ ಪ್ರತಿಯೊಬ್ಬರಿಗೂ ಮಾಡಬೇಕು ಅಂತಾರೆ. ಏನು ಮಾಡದೇ ಇರೋದೇ ಒಳ್ಳೇದು. ಒಳ್ಳೇದಾಯ್ತದೋ ನಮಗೆ ಗೊತ್ತಿಲ್ಲ. ಒಟ್ಟಲ್ಲಿ ಮಾಡಿದ್ರೆ ಎಲ್ಲ ಜಗಳಗಳು ಸ್ಟಾರ್ಟ್ ಆಗುತ್ತೆ ಅಷ್ಟೇ, ಬೇರೆ ಏನಿಲ್ಲ. ಅವರವರೇ ಕಿತ್ಲಾಡ್ಕೋತಾರೆ, ಬೇರೆ ಯಾರು ಕಿತ್ಲಾಡಲ್ಲ. ಈಗಲೇ ಇದಾಗಿದೆ, ಇನ್ನು ಇದ್ರ ಜೊತೆ ಇದೊಂದು ಮಾಡಿದ್ರೆ ಇನ್ನೂ ಕಿತ್ಲಾಡ್ತಾರೆ. ಗ್ಯಾರಂಟಿ 100% ಆಯ್ತದೆ, 100% ಜಗಳ ಆಯ್ತದೆ. ಇವಾಗ ಇವ್ರಿಗೇನೋ ಮೀಸಲಾತಿ ಕೊಟ್ಟರೆ ಇವಾಗ ಬ್ರಾಹ್ಮಣರು ಬರ್ತಾರೆ, ನಮ್ಮ ಲಿಂಗಾಯತರು ಬರ್ತಾರೆ, SC ST ಅವ್ರು ಬರ್ತಾರೆ. ಈಗ ಪ್ರತಿಯೊಬ್ಬರಿಗೂ ಮಾಡೋಕ್ಕಾಯ್ತದ? ಮಾಡೋಕ್ಕಾಗಲ್ಲ. ಮಾಡೇ ಮಾಡ್ತೀನಿ ಅಂತ ಅವ್ರೆ ನೋಡಬೇಕು ಏನು ಮಾಡ್ತಾರೋ ಸರ್ಕಾರಕ್ಕೆ ಸೇರಿದ್ದದು. ನಮಗಂತೂ ಬೇಡ ಅಂತ ಅನ್ನಿಸ್ತದೆ ನಮಗೇನು.
ಅವೈಜ್ಞಾನಿಕ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾನು ಬಂಗಾರಪ್ಪನ ಶಿಷ್ಯ, ಸೊರಬದವರು ನಾನು. ಅದು ಜಾತಿ ಗಣತಿ ಆಗಲೇಬೇಕು. ದೇವರಾಜ ಕಾಲದಿಂದಲೂ ಜಾತಿ ಗಣತಿ ಆಗಬೇಕಂತಕ್ಕಂಥ ಮಾತಿತ್ತು. ಇದು ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜಾತಿ ಗಣತಿ ಅವಶ್ಯಕತೆ ಇದೆ ಅನ್ನೋ ಅದೆಲ್ಲ ಪ್ರತಿಪಕ್ಷಗಳು ಅದೆಲ್ಲ ಹೇಳ್ತಾರೆ. ಯಡಿಯೂರಪ್ಪನವ್ರು ಇರಬೇಕಾದ್ರೂ ಕೂಡ ಜಾತಿ ಗಣತಿ ಅವಶ್ಯಕತೆ ಅಂತ ಹೇಳಿದರು ಅವರು ಕೂಡ. ಆದ್ದರಿಂದ ಜಾತಿ ಗಣತಿ ಮಾಡಬೇಕಂತ ನಮ್ಮ ಇಚ್ಛೆ. ನಾವು ಸೊರಬದಿಂದ ಬಂದಿದ್ದೀವಿ. ಜಾತಿ ಗಣತಿ ಮಾಡ್ತಕ್ಕಂಥ ಸರ್ಕಾರ ನಾವು ಸ್ವಾಗತ ಮಾಡ್ತೀವಿ. ಸಾಧ್ಯವಿಲ್ಲ. ಸೌಹಾರ್ದತೆ ಹಾಳು ಮಾಡಲಿಕ್ಕೋಸ್ಕರ ಬೇಕಾದಷ್ಟು ಪ್ರಯತ್ನಗಳು ಪಡ್ತಾ ಇದ್ದಾರೆ. ಈ ಕರ್ನಾಟಕ ರಾಜ್ಯದಲ್ಲಿ ಸೌಹಾರ್ದತೆ ಯಾವತ್ತೂ ಹಾಳಾಗೋದಿಲ್ಲ. ಈ ಪ್ರಪಂಚ ಇರುವವರೆಗೂ ಸೌಹಾರ್ದತೆ ಅಂತ ನಾವೆಲ್ಲರೂ ಬದುಕ್ತೀವಿ. ಈ ಜಾತಿ ಗಣತಿ ಅವಶ್ಯಕತೆ ಇದೆ. ಜಾತಿ ಗಣತಿ ಅವೈಜ್ಞಾನಿಕ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾನು ಬಂಗಾರಪ್ಪನ ಶಿಷ್ಯ, ಸೊರಬದವರು ನಾನು. ಅದು ಜಾತಿ ಗಣತಿ ಆಗಲೇಬೇಕು. ದೇವರಾಜ ಕಾಲದಿಂದಲೂ ಜಾತಿ ಗಣತಿ ಆಗಬೇಕಂತಕ್ಕಂಥ ಮಾತಿತ್ತು. ಇದು ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜಾತಿ ಗಣತಿ ಅವಶ್ಯಕತೆ ಇದೆ ಅನ್ನೋ ಅದೆಲ್ಲ ಪ್ರತಿಪಕ್ಷಗಳು ಅದೆಲ್ಲ ಹೇಳ್ತಾರೆ. ಯಡಿಯೂರಪ್ಪನವ್ರು ಇರಬೇಕಾದ್ರೂ ಕೂಡ ಜಾತಿ ಗಣತಿ ಅವಶ್ಯಕತೆ ಅಂತ ಹೇಳಿದರು ಅವರು ಕೂಡ. ಆದ್ದರಿಂದ ಜಾತಿ ಗಣತಿ ಮಾಡಬೇಕಂತ ನಮ್ಮ ಇಚ್ಛೆ. ನಾವು ಸೊರಬದಿಂದ ಬಂದಿದ್ದೀವಿ. ಜಾತಿ ಗಣತಿ ಮಾಡ್ತಕ್ಕಂಥ ಸರ್ಕಾರ ನಾವು ಸ್ವಾಗತ ಮಾಡ್ತೀವಿ.
ಜಾತಿ ಗಣತಿ ಆಲ್ರೆಡಿ ಮಾಡಿದಾರಲ್ಲ ಸರ್, ಅದನ್ನೇ ಮುಂದುವರಿಸ್ಕೊಳ್ಳೋದು ಸರ್. ಮತ್ತೆ ಹೊಸದಾಗಿ ಮಾಡೋ ಅವಶ್ಯಕತೆ ಆಲ್ರೆಡಿ ಮಾಡಿದಾರಲ್ಲ ಸರ್, ಮತ್ತೆ ಯಾಕೆ ಮಾಡಬೇಕು ಅಂತ. ಮತ್ತೆ ಅದನ್ನೇ ಹಳೇದನ್ನ ಏನು ಮಾಡಿದ್ದಾರೆ ಅದನ್ನೇ ಕಂಟಿನ್ಯೂ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಅನ್ಸುತ್ತೆ ಸರ್. ಸುಮ್ಮನೆ ಈಗ ಮತ್ತೆ ಮಾಡೋದು, ಇನ್ನೊಂದು ಸರ್ಕಾರ ಬರೋದು, ಮತ್ತು ಅವರು ಇನ್ನೊಂದು ಸರಿ ಜನಗಣತಿ ಮಾಡೋದು, ಹಿಂಗೆ ಸುಮ್ಮನೆ ಮುಂದುವರ್ಕೊಂಡು ಹೋಗ್ತಾ ಇರ್ತದೆ. ಆದ್ದರಿಂದ ಹಿಂದೆ ಏನು ಮಾಡಿದ್ದಾರೆ ಅದನ್ನೇ ಮುಂದೆ.
ಅದನ್ನು ಮಾಡಬಾರ್ದು. ಇಷ್ಟು ದಿನ ನಾವು ಯಾವಾಗ ಒಂದಾಗಿ ನಾವು ಬದುಕಿದ್ದೀವಿ, ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯ ಯಾವಾಗೂ ಶಾಂತಿ ಸಮಾಧಾನ ಅಂತ ಇರುವ ನಮ್ಮ ರಾಜ್ಯಕ್ಕಿನಲ್ಲಿ ಈ ಜಾತಿ ಅಂತ ಒಂದು ಭೂತ ಒಳಗೆ ಬರಬಾರ್ದಂತ ನನ್ನ ಬೇಡಿಕೆ ಇದೆ. ಆ ಥರ ಈ ಕಾಂಗ್ರೆಸ್ ಸರ್ಕಾರ ಮಾಡೋದು ಇಲ್ಲ ಅಂತಲೂ ನನಗೆ ಒಂದು ನಂಬಿಕೆ ಇದೆ. ಅದಕ್ಕಾಗಿ ನಾನು ಹೇಳ್ತಿದ್ದೀನಿ, ನಾವು ಅಣ್ಣ ತಮ್ಮರ ಆವಾಗ ನಾವು ಹೆಂಗೆ ಬದುಕ್ತಿದ್ದೀವಿ ಅದೇ ರೀತಿಯಾಗಿ ನಾವು ಬದುಕಬೇಕಂತ.
ಸಾಕಷ್ಟು ಪರ ವಿರೋಧ ಚರ್ಚೆಗೆ ಗ್ರಾಸವಾಗಿರುವ ಜಾತಿ ಗಣತಿ ವರದಿ ಕರ್ನಾಟಕದ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆಗೆ ಬಂದಿದೆ. ಜಾತಿ ಗಣತಿ ವರದಿ ಜಾರಿಗೊಳಿಸುವುದಾಗಿ cm sidharamaia ಈ ಹಿಂದೆ ಹಿಂದುಳಿದ ವರ್ಗಗಳ ಮುಖಂಡರು ಹಾಗೂ ಹಿಂದುಳಿದ ವರ್ಗಗಳ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳಿಗೆ ಭರವಸೆ ನೀಡಿದ್ರು. ಇದೀಗ ಕರ್ನಾಟಕದ ಹಿಂದುಳಿದ ವರ್ಗಗಳ ಆಯೋಗ 2015ರಲ್ಲಿ ನಡೆಸಿದ್ದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆಧಾರಿತ ಜಾತಿ ಗಣತಿ ವರದಿ ಅನುಷ್ಠಾನ ಸಂಬಂಧ ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ಬೆಳವಣಿಗೆಯಾಗಿದೆ. cm sidharamaia ನೇತೃತ್ವದಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ವರದಿ ಜಾರಿಗೆ ಸಾಧ್ಯತೆ ಬಗ್ಗೆ ಚರ್ಚಿಸಲಾಗಿದ್ದು, ಅಂತಿಮವಾಗಿ ಮುಂದಿನ ಸಂಪುಟ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳುವ ಬಗ್ಗೆ ನಿರ್ಧರಿಸಲಾಗಿದೆ.
ಇವತ್ತು ಮಂಡನೆ ಆಗಿದೆ. ಮಂಡನೆಯಾಗಿ ಅದರ ಶಿಫಾರಸುಗಳು ಎಲ್ರಿಗೂ ಸಿಕ್ಕಿಲ್ಲ. ಅದರಿಂದ ಕೆಲವು ಮಂತ್ರಿಗಳು ಆ ಶಿಫಾರಸುಗಳನ್ನೆಲ್ಲ ನೋಡಬೇಕು ಅಂತ ಇದ್ರು. ಅದು ನೋಡಿದ ಮೇಲೆ ಮುಂದಿನ ಗುರುವಾರ 4 ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಅದನ್ನು ಅಲ್ಲಿ ಚರ್ಚೆ ಮಾಡಿ will take a decision.
ಸಭೆಯಲ್ಲಿ ಜಾತಿ ಗಣತಿ ಲಕೋಟೆ ಓಪನ್ ಮಾಡಲಾಗಿದ್ದು, ಸಚಿವರ ಕೈಗೆ ಜಾತಿ ಗಣತಿ ದತ್ತಾಂಶ ನೀಡಿದ ಬಳಿಕ ಸುದೀರ್ಘ ಚರ್ಚೆ ಸಮಾಲೋಚನೆ ಮಾಡಿ ಸಂಪುಟ ಸಹೋದ್ಯೋಗಿಗಳ ಅಭಿಪ್ರಾಯ ಆಲಿಸಿದ ಸಿದ್ದರಾಮಯ್ಯ ಮುಂದಿನ ಕ್ಯಾಬಿನೆಟ್ ಸಭೆ ಅಂದ್ರೆ ಏಪ್ರಿಲ್ 17ರಂದು ಅಂತಿಮ ತೀರ್ಮಾನ ಕೈಗೊಳ್ಳುವುದಾಗಿ ನಿರ್ಧರಿಸಿದ್ದಾರೆ. ಇನ್ನು ಜಾತಿ ಗಣತಿ ವರದಿಯನ್ನು 2024ರಲ್ಲಿ ಮುಚ್ಚಿದ ಲಕೋಟೆಯಲ್ಲಿ ಸರ್ಕಾರಕ್ಕೆ ಸಲ್ಲಿಸಲಾಗಿತ್ತಂತೆ. ಇದಾದ ನಂತರ ಜಾತಿ ಗಣತಿ ವರದಿ ಸೋರಿಕೆಯಾಗಿರುವ ಬಗ್ಗೆ ಅನುಮಾನಗಳು ವ್ಯಕ್ತವಾಗ್ತಿದೆ. ಈ ಮಧ್ಯೆ ಜಾತಿ ಗಣತಿ ವಿಚಾರವಾಗಿ ವಿಪಕ್ಷ ನಾಯಕರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ದಾರೆ. ಸಿಎಂ ಕುರ್ಚಿ ಕಳೆದುಕೊಳ್ಳುವ ಭೀತಿ ಎದುರಾದಾಗಲೆಲ್ಲ ಸಿದ್ದರಾಮಯ್ಯನಿಗೆ ಜಾತಿ ಗಣತಿ ವರದಿ ನೆನಪಾಗುತ್ತೆ ಎಂದು ಬಿಜೆಪಿ ನಾಯಕರುಗಳು ಟೀಕಿಸಿದ್ದಾರೆ.